Piriyapattana ತಾಲೂಕಿನ ಬೆಟ್ಟದಪುರ ಗ್ರಾಮದ ಬಸವೇಶ್ವರ ವೃತ್ತದಿಂದ ಸುಮಾರು ಇನ್ನೂರಕ್ಕೂ ಹೆಚ್ಚು ವಾಹನಗಳಲ್ಲಿ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಭಕ್ತರು ಹಾಗೂ ಜೆಡಿಎಸ್ ಕಾರ್ಯಕರ್ತರು ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಹಾಸನ, ಸಕಲೇಶಪುರ, ಬಿಸಿಲೆ ಘಾಟ್ ಮುಖಾಂತರ ಧರ್ಮಸ್ಥಳಕ್ಕೆ ಹೊರಟ ಸತ್ಯಯಾತ್ರೆಗೆ ಮಾಜಿ ಶಾಸಕ ಕೆ. ಮಹದೇವ್ ಅವರು ಚಾಲನೆ ನೀಡಿ ಮಾತನಾಡಿ, ಅನಾಮಿಕಾ ನೀಡಿದ ಸುಳ್ಳು ದೂರಿನ ಮೇರೆಗೆ ಸರ್ಕಾರ ಎಸ್ಐಟಿ ತನಿಖೆ ನಡೆಸ್ತಾ ಇದೆ. ಸುಳ್ಳು ದೂರು ನೀಡಿ ಧರ್ಮಸ್ಥಳವನ್ನ ಅಪವಿತ್ರ ಮಾಡ್ತಾ ಇದ್ದಾರೆ. ಇನ್ನು ಕ್ಷೇತ್ರ ಧರ್ಮಸ್ಥಳ ದೇವಾಲಯದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಬೆಂಬಲ ನೀಡಿ ಅವರಿಗೆ ಆತ್ಮಸ್ಥೈರ್ಯ ತುಂಬಲು ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳಕ್ಕೆ ನಮ್ಮ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಸತ್ಯಯಾತ್ರೆ ಕೈಗೊಂಡಿದ್ದೇವೆ. ಸರ್ಕಾರ ಇಂಥವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಮೈಮುಲ್ ಮಾಜಿ ಅಧ್ಯಕ್ಷ ಪಿಎಂ ಪ್ರಸನ್ನ ಮಾತನಾಡಿ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದರು.
ಏನು ಧರ್ಮಸ್ಥಳದಲ್ಲಿ ಉತ್ಖನನ ತನಿಖೆಯನ್ನ ಈ ಒಂದು ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿ ಯಾರೋ ಒಬ್ಬರು ಕೊಟ್ಟಂತ ದೂರಿಗೆ ಆ ಸ್ವಾಮಿಯ ವಿರುದ್ಧ ಕೊಟ್ಟಿರ್ತಕ್ಕಂಥ ದೂರನ್ನ ನಿಸ್ಸಂಶಯವಾಗಿ ಅದು ವಿಜಯವನ್ನ ಸಾಧಿಸಬೇಕು. ದೂರಿನಲ್ಲಿ ಯಾವುದೇ ದಾಖಲಾತಿಗಳಿಲ್ಲ. ಧರ್ಮಸ್ಥಳದ ಶ್ರೀ ಕ್ಷೇತ್ರದಲ್ಲಿ ಬಹಳಷ್ಟು ಭಕ್ತಾದಿಗಳು, ಲಕ್ಷಾಂತರ ಭಕ್ತಾದಿಗಳು ಹೋಗಿ ಆ ಸ್ವಾಮಿಯ ಸೇವೆಯನ್ನು ಮಾಡಿ ಅವರ ಕುಟುಂಬದ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊತಾ ಇದ್ದಾರೆ. ಆ ಸ್ವಾಮಿಯನ್ನು ನಂಬಿರ್ತಕ್ಕಂಥ ಪವಿತ್ರ ಸ್ಥಳದಲ್ಲಿ ಯಾರೋ ದುರುದ್ದೇಶದಿಂದ ಕೊಟ್ಟಿರ್ತಕ್ಕಂಥ ದೂರನ್ನ ಅನುಸರಿಸಿ ಸರ್ಕಾರ ಎಸ್ ಐ ಟಿ ತನಿಖೆಯನ್ನು ನಡೆಸಿರ್ತಕ್ಕ ನಡೆಸ್ತಾ ಇರ್ತಕ್ಕಂಥದ್ದು ಬಹಳ ಖಂಡನೀಯವಾದಂಥ ವಿಚಾರ. ಆ ಸ್ಥಳ ಯಾವಾಗಲೂ ಪಾವಿತ್ರ್ಯತೆಯನ್ನ ಕಾಪಾಡ್ಕೊಂಡು ಬರಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವೆಲ್ಲ ಆ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳು ತಾಲೂಕಿನಿಂದ ಬಹುಶಃ ಒಂದು ಇನ್ನೂರು ವಾಹನಗಳ ಒಟ್ಟಿಗೆ ನಿಖಿಲ್ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಆ ಧರ್ಮಸ್ಥಳದಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡೋದಿಷ್ಟೇ, ಮನುಷ್ಯ ಮನುಷ್ಯನ ವಿರೋಧ ಮಾಡೋದು ಸ ವೈರತ್ವ ಮಾಡೋದು ಸಹಜ. ಆದ್ರೆ ಭಗವಂತನ ಮೇಲೂ ಮನುಷ್ಯ ಸವಾರಿ ಮಾಡ್ತಾ ಇದ್ದಾನೆ, ಭಗವಂತನನ್ನು ದೂರ್ತಾ ಇದ್ದಾನೆ ಅಂತ ಹೇಳಿದ್ರೆ ಸಮಾಜ ಎಷ್ಟು ಕೀಳು ಮಟ್ಟದಲ್ಲಿದೆ ಅಂತಕ್ಕಂಥದ್ದನ್ನ ತೋರಿಸ್ಕೊಡ್ತಾ ಇದೆ. ಮನುಷ್ಯ ಯಾವ ಸಮಾಜದವರೇ ಆಗ್ಲಿ, ಅದು ಕ್ರೈಸ್ತರಾಗ್ಲಿ, ಮುಸ್ಲಿಮ್ಸರಾಗ್ಲಿ, ಹಿಂದೂಗಳಾಗ್ಲಿ, ಅವರವರ ಧರ್ಮವನ್ನ ಅವರು ಕಾಪಾಡ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಅಥವಾ ಭಕ್ತಿ ಅವರಲ್ಲಿ ಇರುತ್ತೆ. ಆದ್ರೆ ಧರ್ಮ ಧರ್ಮದ ಮಧ್ಯೆ ಘರ್ಷಣೆಗೆ ಈ ಸರ್ಕಾರ ಅವಕಾಶವನ್ನ ಕೊಡಬಾರ್ದು. ಯಾವುದೇ ಧರ್ಮವನ್ನ ರಕ್ಷಿಸ್ತಕ್ಕಂಥ ಸಾರ್ವಜನಿಕವಾಗಿ ಧರ್ಮ ಧರ್ಮಾಂತರಿಗೆ ಅಂದ್ರೆ ಧರ್ಮ ವಿರೋಧವನ್ನ ಮಾಡಬೇಕು ಅಂತಕ್ಕಂಥ ಸಂದೇಶವನ್ನ ಕೊಡ್ಲಿಕ್ಕೋಸ್ಕರನೇ ಧರ್ಮಸ್ಥಳದ ಸತ್ಯ ಯಾತ್ರೆಯನ್ನ ನಾವೆಲ್ಲರೂ ಮುಖಂಡರುಗಳು, ಏನು ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು ಇವತ್ತು ಪ್ರವಾಸವನ್ನ ಮಾಡ್ತಾ ಇದೀವಿ. ಹಾಸನದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಹಲವಾರು ಜಿಲ್ಲೆ ಜಿಲ್ಲೆಗಳಿಂದ ಅಲ್ಲಿ ಬಂದಿದ್ದಾರೆ. ನಾವು ಸಕಲೇಶ್ಪುರ ಮತ್ತೆ ಶನಿವಾರ ಸಂತೆ ಮೇಲೆ ಧರ್ಮಸ್ಥಳವನ್ನ ತಲುಪ್ತೀವಿ. ಅಲ್ಲಿ ಆ ಸ್ವಾಮಿಯ ದರ್ಶನ, ನಮ್ಮ ಎಲ್ಲ ನಮ್ಮ ಜೊತೆ ಬರ್ತಾ ಇರ್ತಕ್ಕಂಥ ಎಲ್ಲ ಸ್ನೇಹಿತರುಗಳ ಕುಟುಂಬಗಳ ಸಮಸ್ಯೆಗಳಿಗೆ ಪರಿಹಾರ ಈ ಒಂದು ಸಂಕಲ್ಪವನ್ನು ಮಾಡಿಸಿ, ಆ ಸ್ವಾಮಿಯ ದರ್ಶನವನ್ನು ಮಾಡಿಸಿ, ಹೆಗಡೆಯವರನ್ನ ಭೇಟಿ ಮಾಡಿ, ನಮ್ಮ ಸಂಪೂರ್ಣ ಬೆಂಬಲ ಭಕ್ತಾದಿಗಳ, ಮಂಜುನಾಥ ಸ್ವಾಮಿ ಭಕ್ತಾದಿ ಭಕ್ತಾದಿಗಳು ನಾವೇನಿದ್ದೀವಿ ಅವರೆಲ್ಲರೂ ಸೇರಿ ನಿಮಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಈ ಧರ್ಮ ಸ್ಥಳದ ಧರ್ಮ ಶಾಶ್ವತವಾಗಿ ಉಳಿಬೇಕು ಅಂತಕ್ಕಂಥದ್ದೇ ನಮ್ಮ ಆಸಕ್ತಿ, ಆಸೆ. ಈ ಏನು ಎಸ್ ಐ ಟಿ ತನಿಖೆಯನ್ನು ರಚನೆ ಮಾಡಿದ್ದಾರೆ, ಅದು ಸುಳ್ಳು ಆಪಾದನೆ, ಆರೋಪ ಅಂತಕ್ಕಂಥದ್ದನ್ನು ಸಾಬೀತಾಗಲಿಕ್ಕೆ ಭಗವಂತ ನಿಮ್ಗಾಗಲೇ ಆಶೀರ್ವಾದ ಮಾಡಿದ್ದಾನೆ. ನಾವು ಸಹ ಭಗವಂತನ ಪರವಾಗಿ ಹೋರಾಟವನ್ನು ಮಾಡೋದ್ರ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆಯವರು ಸಂಪೂರ್ಣ ಬೆಂಬಲವನ್ನು ಕೊಡ್ತೇವೆ ಅಂತಕ್ಕಂಥ ಒಂದು ವಿಶ್ವಾಸದಿಂದ ಎಲ್ಲ ಸಮೂಹ ಸಮುದಾಯ, ಎಲ್ಲ ಸಮಾಜದ ಮುಖಂಡರುಗಳು ಹೊರಟಿದ್ದೀವಿ. ಈ ಯಾತ್ರೆ, ಸತ್ಯ ಯಾತ್ರೆ ಬಹಳ ಯಶಸ್ವಿಯಾಗಿದೆ ಅಂತಕ್ಕಂಥ ಭಾವನೆ ಇದೆ. ನಮ್ಮ ಜೊತೆಗೂಡಿ ಎಲ್ಲ ಬರ್ತಾ ಇರ್ತಕ್ಕಂಥ ಭಕ್ತಾದಿಗಳಿಗೆ ಆ ಸ್ವಾಮಿ ಮಂಜುನಾಥೇಶ್ವರ ಸ್ವಾಮಿ ಆಯುರಾರೋಗ್ಯೇಶ್ವರ ಭಾಗ್ಯವನ್ನು ಕೊಡಲಿ, ಅವರ ಕುಟುಂಬದ ಸಮಸ್ಯೆಗಳನ್ನು ಪರಿಹಾರ ಮಾಡಲಿ. ಏನು ದರ್ ದರ್ಶನವನ್ನು ದರ್ಶನವನ್ನು ಮಾಡ್ತಕ್ಕಂಥ
ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಧರ್ಮ ರಕ್ಷಣೆಗೋಸ್ಕರ ಧರ್ಮಸ್ಥಳ ಯಾತ್ರೆಯನ್ನ ಇವತ್ತು ಏನು ಹಮ್ಮಿಕೊಂಡಿದ್ದೀವಿ. ನೈತಿಕವಾಗಿ ಬೆಂಬಲ ಕೊಡೋದ್ರ ಮುಖಾಂತರ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದ ಪಡೆದು ಧರ್ಮನ ಉಳಿಸಲಿಕ್ಕೆ ನಾವೆಲ್ಲ ಪಿರಿಯಾಪಟ್ಟಣ ತಾಲೂಕಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ತಾ ಇದ್ವಿ.